ಬೆತ್ಲೆಹೇಮ್ನ ಒಂದು ಗೊದಲಿಯಲ್ಲಿ ರಾತ್ರಿಯ ಸಮಯ. ಮೇರಿ ಮತ್ತು ಯೋಸೇಫನೊಂದಿಗೆ ಒಂದು ಗುಡಿಸಲಿನಲ್ಲಿ ಮಗು ಯೇಸು ಜನಿಸುವುದು. ಬೆತ್ಲೆಹೇಮ್ನ ಸಣ್ಣ ಊರಿನಲ್ಲಿ ಮೇರಿ ಮತ್ತು ಯೋಸೇಫ್ ಎಂಬ ದಂಪತಿಗೆ ಒಂದು ಮಗು ಜನಿಸಿತು. ಈ ಮಗುವಿನ ಹೆಸರು ಯೇಸು ಎಂದು. ದೇವದೂತರು ಈ ಮಗು ದೇವರ ಮಗ ಎಂದು ಘೋಷಿಸಿದರು. ಆಕಾಶದಲ್ಲಿ ಒಂದು ತಾರೆ ಪ್ರಕಾಶಿಸಿತು. ಕುರುಬರು ಮತ್ತು ಜ್ಞಾನಿಗಳು ಈ ಮಗುವನ್ನು ಆರಾಧಿಸಲು ಬಂದರು. ಕುರುಬರು, ಈ ಮಗು ರಾಜರ ರಾಜ, ದೇವರ ಕುಮಾರ ಎಂದು ಹೇಳಿದರು. ಯೇಸುವಿನ ಬಾಲ್ಯ ಮತ್ತು ಬೋಧನೆಯ ಆರಂಭ. ಯೇಸು ದೇವಾಲಯದಲ್ಲಿ ಜ್ಞಾನಿಗಳೊಂದಿಗೆ ಚರ್ಚೆ ಮಾಡುತ್ತಿರುವುದು. ನಂತರ ಯೇಸು ಜನರಿಗೆ ಬೋಧಿಸತೊಡಗಿದರು. ಯೇಸು ಬೆಳೆದು ದೇವಾಲಯದಲ್ಲಿ ಜ್ಞಾನಿಗಳೊಂದಿಗೆ ಚರ್ಚೆ ನಡೆಸಿದರು. ಆತನ ಬುದ್ಧಿವಂತಿಕೆ ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ವಯಸ್ಸಾದಾಗ ಆತ ಗಲಿಲಾಯದಲ್ಲಿ ಜನರಿಗೆ ದೇವರ ಸಂದೇಶವನ್ನು ಬೋಧಿಸತೊಡಗಿದ. ಯೇಸು ಜನರಿಗೆ, ಪಶ್ಚಾತ್ತಾಪ ಪಡಿ, ದೇವರ ರಾಜ್ಯ ಸಮೀಪಿಸಿದೆ, ಪರಸ್ಪರ ಪ್ರೀತಿಸಿ, ಕ್ಷಮಿಸಿ, ದೇವರನ್ನು ಆರಾಧಿಸಿ ಎಂಬ ಯೇಸುವಿನ ಬೋಧನೆಗಳು ಜನರ ಹೃದಯವನ್ನು ಸ್ಪರ್ಶಿಸಿದವು. ಆತನ ಮಾತುಗಳು ಸತ್ಯ ಮತ್ತು ಪ್ರೀತಿಯ ಸಂದೇಶವನ್ನು ಹೊಂದಿದ್ದವು. ಯೇಸುವಿನ ಶತ್ರುಗಳು ಆತನನ್ನ ದ್ರೋಹಿ ಎಂದು ಆರೋಪಿಸಿ ಶಿಲುಬೆಗೇರಿಸಿದರು. ಆತ ಜಗತ್ತಿನ ಪಾಪಗಳಿಗಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ. ಯೇಸು ಕ್ರೂಸಿನ ಮೇಲೆ, ತಂದೆಯೇ, ಇವರನ್ನು ಕ್ಷಮಿಸು, ಇವರು ಏನು ಮಾಡುತ್ತಿದ್ದಾರೆಂದು ತಿಳಿಯದವರು ಎಂದು ಹೇಳಿ ಯೇಸು ತಲೆಬಾಗಿ ಪ್ರಾಣಬಿಟ್ಟನು. ಮೂರನೇ ದಿನ ಯೇಸು ಮರಣದಿಂದ ಎದ್ದು ಬಂದರು. ಆತ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡು ದೇವರ ರಾಜ್ಯದ ಸಂದೇಶವನ್ನು ಜಗತ್ತಿಗೆ ಸಾರಲು ಆದೇಶಿಸಿದರು. ಯೇಸು ಶಿಷ್ಯರಿಗೆ, ನೀವು ಜಗತ್ತಿನ ಎಲ್ಲಾ ಕಡೆಗೆ ಹೋಗಿ ಈ ಸುವಾರ್ತೆಯನ್ನು ಸಾರಿರಿ ಎಂದು ಯೇಸುಕ್ರಿಸ್ತನು ಹೇಳಿದರು. ಶಿಷ್ಯರು, ಗುರುವೇ, ನಿನ್ನ ಆದೇಶವನ್ನು ಪಾಲಿಸುವೆವು ಎಂದು ಉತ್ತರ ಕೊಟ್ಟರು. ಯೇಸು ತನ್ನ ಶಿಷ್ಯರಿಗೆ ಆಶೀರ್ವಾದ ಕೊಟ್ಟು ಆಕಾಶಕ್ಕೆ ಏರಿದರು. ಆತನ ಸಂದೇಶ ಇಂದಿಗೂ ಜಗತ್ತಿನಾದ್ಯಂತ ಹರಡಿತು. ಯೇಸು ದೇವರ ಮಗ. ಆತನ ಮಾತುಗಳು ನಮಗೆ ಬೆಳಕು. ಕೊನೆಗೆ ಜನರು ಒಟ್ಟಾಗಿ ದೇವರನ್ನು ಕೊಂಡಾಡಿದರು. ಈ ಕಥೆಯ ನಿಜವಾದ ಅರ್ಥವೇನೆಂದರೆ, ಯೇಸುಕ್ರಿಸ್ತನ ಜನನ, ಮರಣ ಮತ್ತು ಪುನರುತ್ಥಾನವನ್ನು ಸೂಚಿಸುತ್ತದೆ.